ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ಮಖಾನ ಅಂದರೆ ಕಮಲದ ಹೂವಿನ ಬೀಜ, ಬಾದಾಮಿ, ಗೋಡಂಬಿ ಮತ್ತು ಓಟ್ಸ್ ಹಾಕಿ ಹುರಿದ್ಬಿಟ್ಟು ಪೌಡ್ರ್ ಮಾಡಿರೋದು. ಇದು ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಹಾಲ್ಗೆ ಹಾಕ್ಕೊಂಡು ಕುಡಿಬೋದು. ಮ ಹಾರ್ಲಿಕ್ಸು, ಬೋರ್ನ್ವಿಟಾ, ಬೂಸ್ಟ್ ಆ ಆ ರೀತಿ ಕುಡಿಯೋದ ಈ ರೀತಿ ಮನೇಲಿ ಒಂದು ಸಲ ಮಾಡಿಕೊಂಡು ಪೌಡ್ರನ್ನ ನೋಡಿ ಹಾಲ್ಗೆ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದರಲ್ಲಿಗೆ ಇದರಲ್ಲಿ ಮೊದಲಿಗೆ ನಾನು ಸ್ವಲ್ಪ ಓಟ್ಸ್ ತಗೊಂಡಿದ್ದೀನಿ, ಮಕಾನ ತಾವರೆ ಹೂವಿನ ಬೀಜ ತೊಗೊಂಡಿದ್ದೀನಿ, ಸ್ವಲ್ಪ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ತೋರಿಸ್ತೀನಿ. ನಮಗೆ ಬೇಕಾದಷ್ಟು ಗೋಡಂಬಿ, ಬಾದಾಮಿ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ಮಕಾನ ತೊಗೊಂಡಿದ್ದೀನಿ, ಇದೇ ಕಪ್ಪಲ್ಲಿ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಮತ್ತು ಓಟ್ಸು ಇದೇ ಅಳತೆ, ಓಟ್ಸ್ ಕೂಡ ಇದೇ ಅಳತೆ ತೊಗೊಂಡಿದ್ದೀನಿ ಈ ಬೌಲಲ್ಲಿ. ಇವಾಗ ಇವೆಲ್ಲ ಲೈಟಾಗಿ ಹುರ್ಕೊಳ್ಳೋಣ. ಸ್ಟವ್ ಆನ್ ಮಾಡಿದ್ದೀನಿ, ಒಂದು ಪಾತ್ರೆ ಇಟ್ಟು ಲೈಟಾಗಿ ಹುರ್ಕೊಳ್ಳೋಣ. ಇವಾಗ ಮೊದಲಿಗೆ ನಾನು ಓಟ್ಸ್ ಹಾಕ್ತಾಯಿದ್ದೀನಿ ಒಂದು ಲೋಟ. ಅದೇ ಅದು ತೋರಿಸಿದ್ನಲ್ಲ ಪಾತ್ರೆ, ಅದ್ರ ತುಂಬ ತೊಗೊಂಡಿದ್ದೀನಿ. ಸೀಸ್ದಂಗೆ ಲೈಟಾಗಿ ಹುರ್ಕೊಳ್ತೀನಿ. ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ ಲೈಟಾಗಿ. ಓಟ್ಸ್ ಅಂತೂ ತುಂಬ ಒಳ್ಳೆಯದು. ಇಡ್ಲಿ, ದೋಸೆ, ಉಪ್ಪಿಟ್ಟು ಎಲ್ಲ ಮಾಡ್ಕೋಬೋದು ಓಟ್ಸಿಂದ. ಇದನ್ನು ಈ ರೀತಿ ಲೈಟಾಗಿ ಹುರ್ಕೊಳ್ತೀನಿ. ನೋಡಿ, ಇಷ್ಟಾದರೆ ಸಾಕು. ಇದನ್ನು ತೆಗೆದು ಇಷ್ಟು ಹುರ್ಕೋಬೇಕು, ತುಂಬ ಸೀಸಬಾರ್ದು. ಇದನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇವಾಗ ಇವಾಗ ಮಕನ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಲೈಟಾಗಿ ಹುರ್ಕೊಳ್ತೀನಿ. ಸೀಸಬಾರ್ದು, ಕಡಿಮೆ ಉರಿ ಮಾಡಿಕೊಂಡು ಹುರ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನು ತೆಗೆದು ಆ ಓಟ್ಸ್ ಹುರಿದಿದ್ವಲ್ಲ ಅದೇ ಪಾತ್ರೆಗೆ ಹಾಕ್ಕೊಳ್ತೀನಿ. ಇವಾಗ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ.
ಇದೇನು ಸ್ವಲ್ಪ ಫ್ರೈ ಆದರೆ ಸಾಕು, ಹಸಿ ವಾಸನೆ ಬರದೇ ಇರಲಿ ಅಂತ ಅಷ್ಟೆ. ಇಷ್ಟಾದರೆ ಸಾಕು. ಇವಾಗ ತೆಗೆದುಬಿಡ್ತೀನಿ. ಇವಾಗ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಹುರ್ಕೊಳ್ಳೋಣ. ಇದಾದಮೇಲೆ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಇನ್ನೊಂದು ಹಾಕ್ಕೊಳ್ಳೋಣ. ಇವಾಗ ಬಾದಾಮಿ ಹಾಕ್ಕೊಂಡಿದ್ದೀನಿ. ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಸೀಸಬಾರ್ದು, ಯಾವ ರೀತಿ ಬಣ್ಣ ಬದಲಾಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ ಹುರಿಯೋರಿಗೆ. ಇದು ಸ್ವಲ್ಪ ಹುರಿದ್ಬಿಟ್ಟು ಅದರೊಳಗಡೆ ಹಾಕ್ಕೊಳ್ತೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇದು ತಣ್ಣಗಾದ್ಮೇಲೆ ಈ ಬಾದಾಮಿ ಸ್ವಲ್ಪ ದಪ್ಪ ದಪ್ಪ ಪುಡಿ ಮಾಡಿ ಹಾಕ್ಕೊಳ್ತೀನಿ. ಇದರೊಳಗಡೆ ಮಿಕ್ಸಿಲಿ ಪೌಡ್ರ್ ಮಾಡಿ ಇಟ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗಲಿ, ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ಇಲ್ಲಿ ಒಂದು ಲೋಟ ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಅರ್ಧ ಕಾದ್ಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಒಂದು ಲೋಟಕ್ಕೆ ಎಷ್ಟಾಗಬೇಕು ಅಷ್ಟು. ಇವಾಗ ಈ ಪ್ರೋಟೀನ್ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಇದನ್ನು ಈ ಸ್ಪೂನಲ್ಲಿ ಒಂದು ಸ್ಪೂನ್ ತೊಗೋತೀನಿ, ಲೋಟಕ್ಕೆ ಹಾಕ್ಕೊಳ್ತೀನಿ. ಇವಾಗ ಹಾಲು ಕಾದಾದಮೇಲೆ ಇದಕ್ಕೆ ಹಾಕಿ ಪಲ್ಟಾಯಿಸ್ತೀನಿ. ನೋಡಿ, ಈ ರೀತಿ ಹಾಲಿಗೆ ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ನೀವು ಸಕ್ಕರೆ ಬೇಕಾದ್ರೆ ಹಾಕ್ಕೋಬೋದು. ಸಕ್ಕರೆಗಿನ್ನ ಬೆಲ್ಲನೇ ಉತ್ತಮ ಅಂದ್ಬಿಟ್ಟು ಬೆಲ್ಲ ಹಾಕ್ಕೋತಾ ಇದ್ದೀವಿ ನಾವು. ಈ ಪೌಡ್ರು ಹಾಕ್ಕೊಂಡು ಪಲ್ಟಾಯಿಸ್ಕೊಂಡು ಕುಡಿತೀವಿ the daily ಬೆಳಗ್ಗೆ ಸಾಯಂಕಾಲ. ಇದು ಮಕ್ಳಿಗೂ ಹಾಕ್ಕೊಡಿ, ದೊಡ್ಡವ್ರಿಗೂ ಮಾಡಿಕೊಡಿ. ಆ ಹಾರ್ಲಿಕ್ಸು ಬೂಸ್ಟ್ಗಿನ್ನ ಇದೇ ವಾಸಿ. ಈ ರೀತಿ ಮಾಡ್ಕೊಂಡು ಕುಡೀರಿ. ನಾನು ಇಲ್ಲಿ ಸ್ವಲ್ಪ ಅವರೆಕಾಳು ತೊಗೊಂಡಿದ್ದೀನಿ, ಕ್ಲೀನಾಗಿ ತೊಳ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ಇದನ್ನು ತೊಳ್ಕೊಳ್ತೀನಿ. ತರಕಾರಿನೂ ತೊಳ್ಕೊಳ್ತೀನಿ. ಬೀನ್ಸು, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ನಿಂಬೆ ರಸ, ಕಾಯಿ ತುರಿ ತೊಗೊಳ್ತೀನಿ. ಇವಾಗ ಇವೆಲ್ಲ ಕಟ್ ಮಾಡ್ಕೊಳ್ತೀನಿ ಸಣ್ಣದಾಗಿ ತೊಳ್ಕೊಂಡು. ನೋಡಿ, ಅವರೆಕಾಳು ಹಾಕ್ಕೊಂಡಿದ್ದೀನಿ ತೊಳೆದ್ಬಿಟ್ಟು. ಇವಾಗ ಉಪ್ಪು ಹಾಕ್ತೀನಿ. ಈ ಕ್ಯಾರೆಟು ಬೀನ್ಸ್ ಹಾಕ್ಬಿಟ್ಟು ನೀರು ಹಾಕ್ತೀನಿ ಸ್ವಲ್ಪ ಮುಳುಗೋಷ್ಟು. ಇದನ್ನು ಸ್ಟವ್ ಆನ್ ಮಾಡಿ ಇಟ್ಟು ಎರಡು ವಿಷಲ್ ತೊಗೊಳ್ತೀನಿ.
ಒಂದು ಕಪ್ ರವೆ ತೊಗೊಂಡಿದ್ದೀನಿ, ಅಕ್ಕಿ ರವೆ. ಮಿಲ್ಲಲ್ಲಿ ಬೀಸ್ಕೊಂಡು ಇಟ್ಕೊಂಡಿರ್ತೀವಿ. ಇದನ್ನು ಲೈಟಾಗಿ ಹುರ್ಕೋತೀನಿ ಘಮ ಬರೋ ತನಕ. ಡ್ರೈ ಹುರ್ಕೋತಾ ಇದ್ದೀನಿ, ಎಣ್ಣೆ ಹಾಕಲ್ಲ. ಅಲ್ಲಿಗೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇಷ್ಟು ಸಿಡಿದಾದಮೇಲೆ ಒಂದು ಏಳೆಂಟು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಇದರೊಳಗಡೆ ಚೆನ್ನಾಗಿ ಫ್ರೈ ಆಗಲಿ ಇದು. ಇಷ್ಟು ಫ್ರೈ ಆದಮೇಲೆ ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಎರಡು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಈ ರೀತಿ ಉದ್ದುದ್ದಾಗಿ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಇವಾಗ ಒಂದು ದಪ್ಪ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಹಾಕಿದ್ದೀನಿ, ಕಾಯಿ ತುರಿ ಹಾಕ್ತೀನಿ, ಮತ್ತು ಬೆಂದಿರೋದು ಅವರೆಕಾಳು, ಕ್ಯಾರೆಟ್, ಬೀನ್ಸ್ ಹಾಕ್ತೀನಿ. ನೋಡಿ, ಎಲ್ಲ ಹಾಕಿದ್ದೀನಿ. ಮಿಕ್ಸ್ ಮಾಡಾದ್ಮೇಲೆ ಈ ಅವರೆಕಾಳು ಬೆಂದಿತ್ತಲ್ಲ ನೀರು, ಈ ಕಪ್ಪಲ್ಲಿ ಒಂದು ರವೆ ತೊಗೊಂಡಿದ್ದೆ ಮೆಜರಿಂಗ್ ಕಪ್ಪಲ್ಲಿ, ಇದರಲ್ಲಿ ಎರಡು ನೀರು ಹಾಕ್ತೀನಿ. ಇವಾಗ ಇದೇ ನೀರು ಹಾಕ್ತೀನಿ, ಎರಡು ನೀರಿದೆ ನೋಡಿ. ಇಷ್ಟು ಕುದೀತಾ ಇರುವಾಗ ಹುರಿದಿರೋ ರವೆ ಹಾಕ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡೋದಷ್ಟೇ. ಸ್ವಲ್ಪ ನೀರೆಲ್ಲ ಇಂಗ್ಲಿ, ಪ್ಲೇಟ್ ಮುಚ್ಚಿದ್ದೀನಿ, ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಡ್ತೀನಿ. ನೀರೆಲ್ಲ ಹಿಂಗಿದೆ. ಇವಾಗ ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆ ರಸ ಹಾಕ್ತಾಯಿದ್ದೀನಿ. ನಿಂಬೆ ರಸ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತೀನಿ ಒಂದ್ಸಲ. ತರಕಾರಿ, ಅವರೆಕಾಳು ತರಕಾರಿ ಉಪ್ಪಿಟ್ಟು ರೆಡಿಯಾಗಿರುತ್ತೆ. ಇವಾಗ ತರಕಾರಿ ಉಪ್ಪಿಟ್ಟು, ಅವರೆಕಾಳು ತರಕಾರಿ ಉಪ್ಪಿಟ್ಟು ರೆಡಿಯಾಗಿದೆ. ಇದು ತರಕಾರಿ ಎಲ್ಲ ಇರುತ್ತೆ, ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ, ದೊಡ್ಡವರು ತಿಂತಾರೆ. ಯಾವ ಮಕ್ಕಳು ತರಕಾರಿ ತಿನ್ನಲ್ಲ, ಈ ರೀತಿ ಮಾಡಿಕೊಡಿ. ಅವರೆಕಾಳು ಇವಾಗ ಎಲ್ಲೆಲ್ಲೂ ಬರ್ತಾ ಇದೆ.
ಈ ರೀತಿ ಸರ್ವ್ ಮಾಡಿಕೊಡೋದು. ಚಳಿಗಾಲದಲ್ಲಿ ಈ ರೀತಿ ಅವರೆಕಾಳು ಉಪ್ಪಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ. ನೋಡಿ, ಬೇಕಾದರೆ ಉಪ್ಪಿನಕಾಯಿ ಮೊಸರೊಂದಿಗೆ ತಿನ್ಬೋದು. ಈ ಉಪ್ಪಿಟ್ಟು ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರ್ತದೆ, ಒಮ್ಮೆ ಮಾಡಿ ನೋಡಿ. ಇಲ್ಲಿ ಒಂದು ಲೋಟ ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಅರ್ಧ ಕಾದ್ಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಒಂದು ಲೋಟಕ್ಕೆ ಎಷ್ಟು ಹಾಕಬೇಕು ಅಷ್ಟು. ಇವಾಗ ಈ ಪ್ರೋಟೀನ್ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಇದನ್ನು ಈ ಸ್ಪೂನಲ್ಲಿ ಒಂದು ಸ್ಪೂನ್ ತೊಗೋತೀನಿ, ಲೋಟಕ್ಕೆ ಹಾಕ್ಕೊಳ್ತೀನಿ. ಇವಾಗ ಹಾಲು ಕಾದಾದಮೇಲೆ ಇದಕ್ಕೆ ಹಾಕಿ ಪಲ್ಟಾಯಿಸ್ತೀನಿ. ನೋಡಿ, ಈ ರೀತಿ ಹಾಲಿಗೆ ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ನೀವು ಸಕ್ಕರೆ ಬೇಕಾದ್ರೆ ಹಾಕ್ಕೋಬೋದು. ಸಕ್ಕರೆಗಿನ್ನ ಬೆಲ್ಲನೇ ಉತ್ತಮ ಅಂದ್ಬಿಟ್ಟು ಬೆಲ್ಲ ಹಾಕ್ಕೋತಾ ಇದ್ದೀವಿ ನಾವು. ಈ ಪೌಡ್ರು ಹಾಕ್ಕೊಂಡು ಪಲ್ಟಾಯಿಸ್ಕೊಂಡು ಕುಡಿತೀವಿ the daily ಬೆಳಗ್ಗೆ ಸಾಯಂಕಾಲ. ಇದು ಮಕ್ಳಿಗೂ ಹಾಕ್ಕೊಡಿ, ದೊಡ್ಡವ್ರಿಗೂ ಮಾಡಿಕೊಡಿ. ಆ ಹಾರ್ಲಿಕ್ಸು ಬೂಸ್ಟ್ಗಿನ್ನ ಇದೇ ವಾಸಿ. ಈ ರೀತಿ ಮಾಡ್ಕೊಂಡು ಕುಡೀರಿ. ಪ್ರೋಟೀನ್ ಯುಕ್ತ ಪೌಡರ್ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.